ನಮಸ್ಕಾರ ವೀಕ್ಷಕ ಬಂಧುಗಳೇ, ಬನಶಂಕರಿ ದೇವಾಲಯದ ಅಧೀಕ್ಷಕ ಶ್ರೀನಿವಾಸ ಮೂರ್ತಿಯವರನ್ನ ಬನಶಂಕರಿ ದೇವಾಲಯದಿಂದ ಟ್ರಾನ್ಸ್ಫರ್ ಮಾಡಿ ಹೆಡ್ ಆಫೀಸ್ಗೆ ಹಾಕೊಂಡಿದ್ದಾರೆ. ಸದ್ಯಕ್ಕೆ ತಾತ್ಕಾಲಿಕವಾಗಿ ಉಲ್ಲೇಖನೀಯ ಸಂಗತಿ, ಬನಶಂಕರಿ ದೇವಾಲಯದಲ್ಲಿ ಜಗನ್ಮಾತೆ ಕಂಗೊಳಿಸೋದಕ್ಕೆ ಶುರು ಮಾಡಿದ್ದಾರೆ. ಶ್ರೀನಿವಾಸ ಮೂರ್ತಿಯವರು ಎಲ್ಲಿ ಕೂತಿದ್ರು, ಅವರು ಎಲ್ಲೆಲ್ಲಿ ಓಡಾಡ್ತಿದ್ರು, ಎಲ್ಲ ಕಡೆಗಳಲ್ಲೂ ತ್ರಿವೇಣಿ ಸಂಗಮದ ತೀರ್ಥವನ್ನ, ಮಹಾಕುಂಭ ಮೇಳ ಏನ್ ನಡೀತಾ ಇದೆ ಅದರ ತೀರ್ಥವನ್ನ ಎಲ್ಲ ಕಡೆ ಪ್ರೋಕ್ಷಣೆ ಮಾಡ್ತಾ ಬರ್ತಿದ್ದೆ. ಅಲ್ಲೇ ಇದ್ದಂತ ಒಬ್ಬ ಶ್ರೀನಿವಾಸ ಮೂರ್ತಿಯಷ್ಟೇ ತುಂಬಾ ಒಳ್ಳೊಳ್ಳೆ ಕೆಲಸ ಮಾಡಿರುವಂತ ಒಬ್ಬ ಅಧಿಕಾರಿ ಕುತೂಹಲದ ಪ್ರಶ್ನೆ ಕೇಳಿದ್ರು. ಅಲ್ಲ ರೀ, ಶ್ರೀನಿವಾಸ ಮೂರ್ತಿಯವರ ಅವಶ್ಯಕತೆ ನಮ್ಮ ದೇವಸ್ಥಾನಕ್ಕಿದೆ, ನನಗೊಬ್ಬನಿಗೆ ಕೆಲಸ ಮಾಡೋಕ್ಕಾಗೋದಿಲ್ಲ, ಜೊತೆಗೆ ಬೇಕು ಅಂತ ಕೇಳಿದ್ರು. ನಾನು ಕೇಳೋದು ಬಹಳ ಆಶ್ಚರ್ಯ ಆಗುತ್ತೆ. ಶ್ರೀನಿವಾಸ ಮೂರ್ತಿಯವರು ಹೆಜ್ಜೆ ಹೆಜ್ಜೆಗೂ ಹೆಜ್ಜೆ ಹೆಜ್ಜೆಗೂ ಭ್ರಷ್ಟಾಚಾರ ಮಾಡ್ತಿರುವಂಥದ್ದು ಕಣ್ಣಿಗೆ ಕಾಣ್ತಿದೆ, ದಾಖಲೆ ಸಮೇತ ಸಾಬೀತು ಮಾಡಿ ಹೋಗಿದ್ದಾರೆ. ಆ ವ್ಯಕ್ತಿ ಮತ್ತೆ ನನಗೆ ಬೇಕು ಅಂತೇಳಿ ಮೇಲಧಿಕಾರಿಗಳಿಗೆ ಮೂರು ದಿವಸ ಇಲ್ಲಾಕಿ ಮೂರು ದಿವಸ ಅಲ್ಲಾಕಿ ಅಂತೇಳಿ ಕೇಳೋದಕ್ಕೆ ಮನಸ್ಸಾದ್ರೆ ಹೇಗ್ರಿ ಬರುತ್ತೆ ನಿಮ್ಗೆ? ನೀವು ಶ್ರೀನಿವಾಸ ಮೂರ್ತಿ ಮತ್ತೆ ಬನಶಂಕರಿ ದೇವಾಲಯಕ್ಕೆ ಬೇಕು ಅಂತ ನೀವು ಕೇಳಬೇಕಾದ್ರೆ ಕೆಲವು ವಿಚಾರಗಳು ಕಣ್ಮುಂದೆ ಬರುತ್ತೆ. ಒಂದು, ಅರ್ಚಕರ ಹತ್ರ ಭಿಕ್ಷೆ ಬೇಡ್ತಿದ್ದಂತ ಹಣ ನಿಂತೋಯ್ತು ಅಂತನೋ, ಅಥವಾ ತಾಯಂದ್ರಿಗೆ ಶೋಷಣೆ ಮಾಡ್ತಾ ತಾಯಂದ್ರಿಗೆ ಕಿರುಕುಳ ಕೊಡ್ತಾ ಸಮಯ ಕಳೀತಾ ಇದ್ದಂತ ಶ್ರೀನಿವಾಸ ಮೂರ್ತಿಯನ್ನು ಬಿಟ್ಟಿರೋಕ್ಕಾಗೋದಿಲ್ವೋ, ನೌಕರರನ್ನ ದಾರಿ ತಪ್ಪಿಸಿ ಚೆನ್ನಾಗಿ ಕೆಲಸ ಮಾಡುವಂತವರಿಗೆ ಕಿರುಕುಳ ಕೊಟ್ಟು ನಿಮ್ಮ ಭ್ರಷ್ಟಾಚಾರಕ್ಕೆ ಪುರಸ್ಕಾರ ಕೊಡುವಂತ ವ್ಯಕ್ತಿಗಳಿಗೆ ಪೋಷಣೆ ಕೊಡ್ತಾ ನಾಗರಿಕ ಸಮಾಜಕ್ಕೆ ಉಪಯೋಗವಿಲ್ಲದ ವ್ಯಕ್ತಿಗಳನ್ನ ಬೆಳೆಸ್ತಾ ಇದ್ರಲ್ಲ, ಅದಕ್ಕೋಸ್ಕರ ಬೇಕಾ ಶ್ರೀನಿವಾಸ ಮೂರ್ತಿ? ಬನಶಂಕರಿ ದೇವಾಲಯದಲ್ಲಿ ಕಳೆದ ಇಪ್ಪತ್ತೆಂಟು ವರ್ಷಗಳಿಂದ ಧೂಳಿಪಟ ಮಾಡಿದ್ದಾರೆ ಏನು ವ್ಯವಸ್ಥೆಯನ್ನ. ಅಂತ ವ್ಯಕ್ತಿ ಏನೋ ಒಂದಷ್ಟು ಭ್ರಷ್ಟಾಚಾರ ಮಾಡಿಕೊಂಡಿದ್ದಂತ ವ್ಯಕ್ತಿಗೆ ಎಷ್ಟೆಲ್ಲ ದೊಡ್ಡ ಭ್ರಷ್ಟಾಚಾರ ಮಾಡಬಹುದು ಅಂತ ಹೇಳ್ಕೊಟ್ಟಂತ ಶ್ರೀನಿವಾಸ ಮೂರ್ತಿ ಇವತ್ತು ಬನಶಂಕರಿ ದೇವಾಲಯಕ್ಕೆ ಅನಿವಾರ್ಯ. ಕದನಹಳ್ಳಿ ಪಾರ್ಕಿಂಗ್ ಸ್ಥಳದಲ್ಲಿ ಬಾಡಿಗೆಗೆ ಕೊಟ್ಟು ಹಣವನ್ನ ತಮ್ಮ ಜೇಬಿಗೆ ಬಿಟ್ಕೊಳ್ತಿದ್ದೀರಲ್ಲ ಪ್ರತಿ ತಿಂಗಳು, ಅದಕ್ಕೋಸ್ಕರ ಶ್ರೀನಿವಾಸ ಮೂರ್ತಿ ಬೇಕಾ? ಅದಷ್ಟು ನಿಂತೋಗುತ್ತೆ ಅಂತ ಮನಸ್ಸಿನಲ್ಲಿದೆಯಾ? ಸೀರೆ ಹರಾಜಾಕುವಂತ ಜಾಗದಲ್ಲಿ ಒಬ್ಬ ಸೂಪರ್ಡೆಂಟ್ ಕೂತ್ಕೊಂಡು ಈ ರೀತಿ ಮಾಡಬೇಕು, ಈ ರೀತಿ ತಪ್ಪು ಮಾಡಬಾರದು ಅಂತ ಹೇಳುವಂತ ಮೇಲ್ಪಂಕ್ತಿ ವ್ಯಕ್ತಿ ಆಗಬೇಕಾಗಿತ್ತು. ಅಲ್ಲಿ ಬರುವಂತ ಕಮಿಷನ್ ನಿಂತೋಯ್ತು ಅಂತ ಏನಾದ್ರೂ ನಿಮಗೆ ಮನಸ್ಸಿಗೆ ಮುಜುಗರ ಆಗ್ತಿದ್ಯಾ? ಕಳೆದ ಶುಕ್ರವಾರ, ಅರ್ಥಾತ್ ಏಳನೇ ತಾರೀಕು, ಕಳೆದ ಶುಕ್ರವಾರ ಮೂರುವರೆಯಿಂದ ನಾಲ್ಕೂವರೆವರೆಗೂ ಅಲ್ಲೇ ಕೆಲಸ ಮಾಡುವಂತ ಹೆಣ್ಣು ಮಗಳ ಜುಟ್ಟಿಡಿದು ದರ ದರ ಅಂತ ಎಳ್ಕೊಂಡು ಹೋಗ್ತಾರೆ. ಮೈಲಾರಿ ಕುಟುಂಬ ಸದಸ್ಯರು ಯಾರು ಕರ್ಕೊಂಬಂದು ಆ ಹೆಣ್ಮಗಳನ್ನು ಬಿಟ್ಟಿದ್ರು, ಅವರ ಗಂಡ ಜುಟ್ಟಿಡಿದು ಒಡೆದು ಎಳ್ಕೊಂಡು ಹೋಗ್ತಾರೆ. ಅದನ್ನು ನೋಡಿ ನೋಡದೆ ಸುಮ್ಮನೆ ಕೂತಿದ್ರಿ ಶ್ರೀನಿವಾಸ ಮೂರ್ತಿಯವರು ಮತ್ತು ಇಒ. ಇದನ್ನ ನಡೆದದ್ದನ್ನ ಮುಚ್ಚಿಡುವಂತ ಪ್ರಯತ್ನ ಮಾಡ್ತಿದ್ದೀರಾ? ಮಾನ್ಯ ಆಯುಕ್ತರಿಗೆ, ಸಚಿವರಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಫಸ್ಟ್ ಶ್ರೀನಿವಾಸ ಮೂರ್ತಿಯನ್ನ ಕೇಂದ್ರ ಕಚೇರಿಯಲ್ಲಿ ಇಟ್ಕೊಳ್ಬೇಡಿ, ಬೆಂಗಳೂರು ಬಿಟ್ಟು ಹೊರಗಡೆ ಹಾಕಿ. ಅಲ್ಲಿ ಕಡತಗಳನ್ನ ಹೇಗೆ ಮಾರ್ಕೊಂಡಿದ್ರು ಅಂತೇಳಿ ಹೊಟ್ಟೆ ಒಳಗಿಟ್ಕೊಂಡು ಪೇಪರ್ಗಳನ್ನ ಯಕಶ್ಚಿತ್ ಹಣಕ್ಕೋಸ್ಕರ ಪೇಪರ್ಗಳನ್ನ ಹೇಗೆ ಮಾರ್ಕೊಂಡಿದ್ರು ಅಂತ ಅನ್ನೋದ್ರ ವಿಸ್ತೃತ ವರದಿಯನ್ನ ದಾಖಲೆ ಸಮೇತ ಹಿಂದೆ ನಿಮ್ ಕಣ್ಮುಂದೆ ಇಟ್ಟಿದ್ದೀನಿ. ಅದನ್ನೆಲ್ಲ ಕಣ್ಮುಂದೆ ಇಟ್ಕೊಂಡು ಆ ಶ್ರೀನಿವಾಸ ಮೂರ್ತಿನ ಹೊರಗಡೆ ಹಾಕುವಂತ ಪ್ರಯತ್ನ ಮಾಡಬೇಕಂತ ಆಗ್ರಹ ಮಾಡ್ತಾ ಇದ್ದೀನಿ.